ಲೋಕದ ಸಕಲ ಸೌಭಾಗ್ಯ ಮತ್ತು ಸಮೃದ್ಧಿಯನ್ನು ಕೊಡುವಂತಹ ವ್ರತ ಯಾವುದಾದ್ರೂ ಇದೆಯಾ ಅಂತ ಒಮ್ಮೆ ಪಾರ್ವತಿ ಪರಶಿವನನ್ನು ಕೇಳ್ತಾಳೆ. ಅದಕ್ಕೆ ಶಿವ, ಹೌದು, ಖಂಡಿತವಾಗಿಯೂ ಅದೇ ಈ ವರಮಹಾಲಕ್ಷ್ಮಿ ವ್ರತ. ಈ ಒಂದು ವ್ರತ ಅಷ್ಟಲಕ್ಷ್ಮಿಯರ ಪೂಜೆಗೆ ಸಮಾನವಾದದ್ದು ಮತ್ತು ಈ ವ್ರತವನ್ನು ಆಚರಿಸೋದ್ರಿಂದ ಸಕಲ ಸುಖ ಸೌಭಾಗ್ಯವನ್ನು ಪಡೆಯಬಹುದು. ಈ ಕುರಿತಾಗಿ ಒಂದು ಕಥೆಯನ್ನು ಹೇಳ್ತೀನಿ ಅಂತ ಹೇಳ್ತಾನೆ. ಇದು ವಿದರ್ಭ ರಾಜ್ಯದ ಕುಂಡಿನ ನಗರಿಯ ನಿವಾಸಿಯಾಗಿದ್ದ ಚಾರುಮತಿಯ ಕತೆ. ಆಕೆ ಬಡವಳಾಗಿದ್ರೂ ಸಹ ಸುಗುಣಶೀಲೆ ಮತ್ತು ಪತಿವ್ರತ ಶಿರೋಮಣಿ. ಒಮ್ಮೆ ಅವಳ ಕನಸಿನಲ್ಲಿ ಲಕ್ಷ್ಮೀದೇವಿ ಕಾಣಿಸಿ, ನಿನ್ನ ಸದ್ಗುಣ ಪತಿವ್ರತ ಮನೋಭಾವವನ್ನು ಮೆಚ್ಚಿದ್ದೀನಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿಯ ಹಿಂದಿನ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿ ನನಗೆ ಪೂಜೆಯನ್ನು ಸಲ್ಲಿಸು. ನಿನ್ನ ಪುಣ್ಯಕ್ಕನುಸಾರವಾಗಿ ನಿನಗೆ ಅಷ್ಟೈಶ್ವರ್ಯವನ್ನು ನಾನು ವರವಾಗಿ ಕೊಡ್ತೀನಿ ಅಂತ ಹೇಳ್ತಾಳೆ. ಅದರಂತೆ ಚಾರುಮತಿ ಶ್ರಾವಣ ಮಾಸದ ಶುಕ್ರವಾರದ ದಿನ ಬಹಳ ಶ್ರದ್ಧಾ ಭಕ್ತಿಯಿಂದ ವ್ರತವನ್ನು ಆಚರಿಸಿ ಲಕ್ಷ್ಮೀದೇವಿಗೆ ಪೂಜೆಯನ್ನು ಸಲ್ಲಿಸ್ತಾಳೆ. ಅದರ ಫಲವಾಗಿ ಲಕ್ಷ್ಮೀದೇವಿ ಅವಳನ್ನು ಆಶೀರ್ವದಿಸಿ ಅವಳಿಗೆ ಅಷ್ಟೈಶ್ವರ್ಯವನ್ನೂ ಕರುಣಿಸ್ತಾಳೆ. ಚಾರುಮತಿಯಿಂದ ಪ್ರೇರಿತರಾಗಿ ಎಲ್ಲರೂ ಸಹ ಈ ವ್ರತವನ್ನು ಆಚರಿಸೋದಕ್ಕೆ ಶುರು ಮಾಡ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಈ ಕಥೆಯನ್ನು ಓದುವುದು ಅಥವಾ ಕೇಳುವುದು ಬಹಳ ಪುಣ್ಯಕರ ಅಂತ ಹೇಳಲಾಗುತ್ತೆ. ನಾವು ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿ ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡೆಯೋಣ. ಇಂತಹ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.